ನಮಸ್ಕಾರ, ನಾನು ಡಾಕ್ಟರ್ ದೀಪಕ್ ಬಸವರಾಜ್ ಹಡಗಲಿ, ಶ್ರೀಕೃಷ್ಣ ಯೋಗಾಶ್ರಮ ಸಂಜೀವಿನಿ ಚಿಕಿತ್ಸಾಲಯ, ಗುಳೇದಗುಡ್ಡ. ಇಲ್ಲಿ ನಾನು ಸುಮಾರು 20 ವರ್ಷಗಳ ಕಾಲ ಮುಖ್ಯ ಆಯುರ್ವೇದ ವೈದ್ಯ ತಜ್ಞನಾಗಿದ್ದು ಹಾಗೂ ಮೆಡಿಕಲ್ ಡೈರೆಕ್ಟರ್ ಆಗಿದ್ದು, ಸುಮಾರು 20 ವರ್ಷಗಳ ಕಾಲದಿಂದ ಅನುಭವಿ ಚಿಕಿತ್ಸಾ ವೈದ್ಯನಾಗಿದ್ದು, ಇಲ್ಲಿ ಸುಮಾರು ಸಾವಿರಾರು ಜನರು ತಮ್ಮ ತಮ್ಮ ರೋಗಗಳಿಗಾಗಿ, ಹಲವಾರು ರೋಗಗಳಿಗಾಗಿ ಚಿಕಿತ್ಸೆಯನ್ನು ಪಡೆದು ಬರುತ್ತಾರೆ. ಅದರಲ್ಲಿ ಮುಖ್ಯವಾಗಿ ಬೆನ್ನು ಹುರಿ ಸಂಬಂಧಿತ ದೋಷಗಳಾದ ಸರ್ವೈಕಲ್ ಸ್ಪಾಂಡಿಲೋಸಿಸ್, ಲಂಬಾರ್ ಸ್ಪಾಂಡಿಲೋಸಿಸ್, ಆಡು ಭಾಷೆಯಲ್ಲಿ ಹೇಳಬೇಕಪ್ಪ ಅಂತಂದ್ರೆ ಬೆನ್ನು ನೋವು, ಕತ್ತು ನೋವು, ಮಂಡಿ ನೋವು, ಹೀಗೆ ಹಲವಾರು ವ್ಯಾಧಿಗಳಿಗೆ ನಾವು ಇಲ್ಲಿ ಆಪರೇಷನ್ ಇಲ್ಲದೇನೆ, ಸರ್ಜರಿ ಇಲ್ಲದೇನೆ ಚಿಕಿತ್ಸೆ ಕೊಡ್ತೀವಿ. ಮುಖ್ಯವಾಗಿ ಆಯುರ್ವೇದ ಏನು ಪಂಚಕರ್ಮ ಚಿಕಿತ್ಸೆ, ಯೋಗ ಥೆರಪಿ, ಫಿಸಿಯೋಥೆರಪಿ, ಅದರಲ್ಲಿ ವಿಶೇಷವಾದ ಚಿಕಿತ್ಸೆ ಮೆಡಿಕಲ್ ಯೋಗ ಚಿಕಿತ್ಸೆ ಅಥವಾ ಸ್ಕೆಲೆಟಲ್ ಯೋಗ ಥೆರಪಿ ಅಂತ ಹೇಳ್ತೀವಿ. ಇವು ಎಲ್ಲ ಚಿಕಿತ್ಸೆಗಳಿಂದ ನಾವು ಆಪರೇಷನ್ ಇಲ್ಲದೇನೆ ಮಂಡಿ ನೋವಿಗೆ, ಬೆನ್ನು ನೋವಿಗೆ, ಡಿಸ್ಕ್ ಬಲ್ಜಿಗೆ, ಡಿಸ್ಕ್ ಹರ್ನಿಯೇಷನ್ಗೆ ಚಿಕಿತ್ಸೆ ಕೊಡ್ತೀವಿ. ಇಲ್ಲಿವರೆಗೂ ಸುಮಾರು ಸಾವಿರಾರು, 2,500ಕ್ಕಿಂತ ಹೆಚ್ಚು ಮೇಲ್ಪಟ್ಟು ರೋಗಿಗಳು ಇದರಿಂದ ಗುಣಮುಖರಾಗಿದ್ದಾರೆ. ಎಷ್ಟೋ ಜನರಿಗೆ ನಡಿಲಿಕ್ಕೆ ಆಗ್ತಿರ್ಲಿಲ್ಲ, ಕೂತ್ಕೊಳ್ಳಿಕ್ಕೆ ಆಗ್ತಿರ್ಲಿಲ್ಲ, ಅಂಥವ್ರು ಇವತ್ತು 8-8 ಕಿಲೋಮೀಟರ್, 10-10 ಕಿಲೋಮೀಟರ್ ನಡೀತಾ ಇದ್ದಾರೆ, ತಮ್ಮ ತಮ್ಮ ಎಲ್ಲ ಕೆಲಸಗಳನ್ನು ಕಾರ್ಯ ಮಾಡ್ತಾ ಇದ್ದಾರೆ. ಮುಖ್ಯವಾಗಿ ನಾವು ಇಲ್ಲಿ ಅಗ್ನಿಕರ್ಮ, ಮರ್ಮ ಚಿಕಿತ್ಸೆ ಒಳಗೊಂಡು ಚಿಕಿತ್ಸೆಯನ್ನು ಕೊಡ್ತೀವಿ. ಅದೇ ರೀತಿಯಾಗಿ ಇನ್ನುಳಿದ ರೋಗಗಳಾದ ದೀರ್ಘಕಾಲೀನ ವ್ಯಾಧಿಗಳಾದ ಅಸ್ತಮ, ದಮ್ಮು, ಕೆಮ್ಮು, ಹಾಗೆ ದಿನನಿತ್ಯ ನಮ್ಮ ಏನೋ ಒತ್ತಡದಿಂದ ಬರ್ತಕ್ಕಂಥ ಹೈಪರ್ ಟೆನ್ಷನ್ ಅಂತ ಹೇಳ್ತೀವಿ, ಬ್ಲಡ್ ಪ್ರೆಷರ್, ರಕ್ತದೊತ್ತಡ, ಅಧಿಕ ರಕ್ತದೊತ್ತಡ ಮತ್ತು ಮಧುಮೇಹ, ಬೊಜ್ಜು, ಒಬೆಸಿಟಿ ಅಂತ ಹೇಳ್ತೀವಿ, ಅಥವಾ PCOD ಸಮಸ್ಯೆ, ಹೆಣ್ಣು ಮಕ್ಕಳಲ್ಲಿ ಕಂಡು ಬರ್ತಕ್ಕಂಥ PCOD ಸಮಸ್ಯೆ, ಸಂತಾನಹೀನತೆ ಸಮಸ್ಯೆ, ನಪುಂಸಕತೆ, ಇನ್ನು ಹಲವಾರು ಏನು ದೀರ್ಘಕಾಲ ವ್ಯಾಧಿಗಳಾದ ಚರ್ಮ ವ್ಯಾಧಿಗಳಾದ ಸೋರಿಯಾಸಿಸ್ಸು, ಇಸುಬು, ಎಕ್ಸಿಮಾ, ತುರಿಕಜ್ಜೆ, ಇವೆಲ್ಲ ರೋಗಗಳನ್ನು ನಾವು ಸಮೂಲಾಗ್ರವಾಗಿ ಅದನ್ನು ಆಳವಾಗಿ ಅಧ್ಯಯನ ಮಾಡಿ ಕೇವಲ ಲಕ್ಷಣಗಳನ್ನ ಆಧಾರಿತವಾಗಿ ಸಿಂಪ್ಟಮೆಟಿಕ್ ಆಧಾರಿತ ಚಿಕಿತ್ಸೆಯನ್ನು ಕೊಡದೆ ಅದರ ಮೂಲ ಒಂದು ಕಾರಣವನ್ನು ತಿಳಿದು ದೋಷಗಳನ್ನು ತೆಗೆದು ನಾವು ಮೂಲ ಚಿಕಿತ್ಸೆಯನ್ನು ಕೊಡ್ತೀವಿ. ಇದರಿಂದ ರೋಗಿಗಳು 100% ಆ ವ್ಯಾಧಿಯಿಂದ ಮುಕ್ತಗೊಳ್ತಾರೆ. ಹಾಗೆ ಮತ್ತೆ ಮೊದಲಿನ ಹಾಗೆ ತಮ್ಮ ಜೀವನ ಪದ್ಧತಿಯನ್ನು ಮುಂದುವರಿಸ್ತಿದ್ದಾರೆ. ಈ ರೀತಿಯಾದ ಒಂದು ವಿಷಯ ವ್ಯಾಧಿಗಳನ್ನ ನೀವು ಗುಣಪಡಿಸಬೇಕಲ್ಲ ಬರ್ಬೇಕಂತಂದ್ರೆ ಇಲ್ಲಿ ನಮ್ಮ ಸಂಜೀವಿನಿ ಚಿಕಿತ್ಸಾಲಯಕ್ಕೆ ಬರಬಹುದು ಹಾಗೂ ಏನು ಮೂಲ ಒಂದು ಚಿಕಿತ್ಸೆ ನೀವು ಪಡಿಬಹುದಾಗಿ ನಾನು ಈ ಒಂದು ವಿಡಿಯೋ ಮೂಲಕ ನಿಮ್ಮನ್ನು ಕೋರ್ತಾ ಇದ್ದೀನಿ. ನಮ್ಮ ಆಶ್ರಮಕ್ಕೆ ನೀವು ಬರಬೇಕಾದ್ರೆ, ನೀವು ಚಿಕಿತ್ಸೆಯಲ್ಲಿ ಬರಬೇಕಾದ್ರೆ ದಯವಿಟ್ಟು ಈ ಕೆಳಕಾಣಿಸಿದ ನಂಬರ್ ಫೋನ್ ಮಾಡಿ ಅಪಾಯಿಂಟ್ಮೆಂಟ್ ತಗೊಂಡು ಬರ್ಬೇಕಾಗಿ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಇನ್ನೂ ಹೆಚ್ಚಿನ ಒಂದು ನಿಮಗೆ ಒಂದು ಇನ್ಫಾರ್ಮೇಶನ್ ಬೇಕಂದ್ರೆ yogamukhi.com ಅಂತ ನೀವು ಅಲ್ಲಿ ಹೋದ್ರೆ ಇನ್ನು ಹಲವಾರು ಇದರ ಬಗ್ಗೆ ನೀವು ಇನ್ಫಾರ್ಮೇಶನ್ ಪಡಿಬಹುದು. ಧನ್ಯವಾದ.
ಬ್ಯಾಕ್ ಯಾವ್ದ್ರಿ ಇದು?